ನಮಸ್ಕಾರ ವೀಕ್ಷಕರೇ, ಮೋದಿ ಸರ್ಕಾರದಿಂದ 1 ಲಕ್ಷ ಅಲ್ಲ, 2 ಲಕ್ಷ ಅಲ್ಲ, ಬರೋಬ್ಬರಿ 3 ಲಕ್ಷ ರೂಪಾಯಿ ಸಹಾಯಧನ ಸಿಗ್ತಾ ಇದೆ. ಸೊ ಹಾಗಾದ್ರೆ ಈ ಒಂದು ಸ್ಕೀಮ್ ಯಾವುದು, ಈ ಒಂದು ಸ್ಕೀಮ್ ನಲ್ಲಿ ಅರ್ಜಿ ಹೇಗೆ ಸಲ್ಲಿಸಬೇಕು, ಅದಕ್ಕಿಂತ ಮುಂಚೆ ಒರಿಜಿನಲ್ ಸ್ಕೀಮ್ ಇದೆ ವೀಕ್ಷಕರೇ. ಸೊ ಡೆಫಿನೆಟ್ ಆಗಿ ಇದು ಯಾವುದೇ ರೀತಿಯಾದಂತಹ ಫೇಕ್ ನ್ಯೂಸ್ ಅಲ್ಲ, ಸೊ ಒರಿಜಿನಲ್ ಮಾಹಿತಿ ಆಗಿರತ್ತೆ. ಇದಕ್ಕೆ ಹೇಗೆ ಅರ್ಜಿ ಸಲ್ಲಿಸಬೇಕು, ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಸೊ ಎಲ್ಲನೂ ಕೂಡ ಕ್ಲಿಯರ್ ಆಗಿ ನಿಮಗೆ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತಾನೆ. ಸೊ ಇಲ್ಲಿ ನೀವು ಇನ್ನೊಂದು ಮಾಹಿತಿ ಕೇಳಬಹುದು. ಇಲ್ಲಿ ಪ್ರತಿಯೊಂದು ಸ್ಕೀಮ್ ನೀವು ನೋಡ್ತಾ ಇರ್ಬೋದು, ಗಂಡಸರಿಗಿರತ್ತೆ, ಹೆಣ್ಮಕ್ಳು ಅರ್ಜಿ ಸಲ್ಲಿಸ್ಲಿಕ್ಕಾಗಲ್ಲ, ಹೆಣ್ಮಕ್ಳಿಗಿರತ್ತೆ ಸ್ಕೀಮು, ಗಂಡಸರು ಅದಕ್ಕೆ ಅರ್ಜಿಯನ್ನ ಸಲ್ಲಿಸ್ಲಿಕ್ಕಾಗಲ್ಲ. ಸೊ ಈ ರೀತಿಯಾಗಿ ಸ್ಕೀಮ್ಸ್ಗಳು ಬರುತ್ತಾ ಇದಾವೆ. ಸೊ ಅಂತಹ ಒಂದು ಸಂದರ್ಭದಲ್ಲಿ ಈಗ ಈ ಒಂದು ಸ್ಕೀಮ್ನ ಮುಖಾಂತರ ಯಾರು ಬೇಕಾದ್ರೂ, ಅಂದ್ರೆ ಮಹಿಳೆಯರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ, ಗಂಡಸರು ಕೂಡ ಅರ್ಜಿಯನ್ನ ಸಲ್ಲಿಸಬೇಕಾಗಿರುತ್ತೆ. ಸೊ ಆರಾಮಾಗಿ 3 ಲಕ್ಷ ರೂಪಾಯಿ ಸಹಾಯಧನವನ್ನ ಪಡಿಬಹುದಾಗಿರುತ್ತೆ. ಸೊ ನೋಡೋಣ ಈ ಒಂದು ಸ್ಕೀಮ್ ಯಾವುದು, ಸೊ ಎಲ್ಲನೂ ಕೂಡ ನಾನು ಕ್ಲಿಯರ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿದ್ರೆ ಮಾತ್ರ ಈ ಒಂದು ಸ್ಕೀಮ್ನ ಬಗ್ಗೆ ಮಾಹಿತಿ ಅರ್ಥ ಆಗತ್ತೆ. ಮಧ್ಯೆ ಮಧ್ಯೆ ವಿಡಿಯೋನ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಲಾಸು. ಸೊ ಸಂಪೂರ್ಣವಾಗಿ ಮಾಹಿತಿ ಅರ್ಥ ಆಗಲ್ಲ. ಸೊ ಆಮೇಲೆ ಕಮೆಂಟ್ನಲ್ಲಿ ಅದು ಇದು ಅಂತ ಕೇಳ್ತಾರ. ಸೊ ಒಂದ್ಸಾರಿ ಒಂದು ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಿ, ಸೊ ಕ್ಲಿಯರ್ ಆಗಿ ಅರ್ಥ ಆಗಿ ಬಿಡುತ್ತೆ. ಸೊ ಈಗ ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ಈಗ ಡೈರೆಕ್ಟಾಗಿ ನಾನು ಪಾಯಿಂಟ್ಗೆ ಬಂದ್ಬಿಡ್ತೀನಿ. ಸೊ ಏನೇನಿದೆ ಮಾಹಿತಿ ಎಲ್ಲನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ ಈ ಒಂದು ಸ್ಕೀಮ್ನಲ್ಲಿ, ಸೊ ಅದನ್ನು ನಾನು ಮೊದಲಾಗಿ ಹೇಳ್ತೇನೆ ನೋಡಿ. ಇಲ್ಲಿ ನೋಡ್ವಿ, ಮರ ಕೆಲಸಗಾರರು ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ, ಗಾರೆ ಕೆಲಸಗಾರರು ಅರ್ಜಿಯನ್ನ ಸಲ್ಲಿಸಬಹುದು, ವಿಗ್ರಹ ತಯಾರಿಕೆ ಏನ್ ಮಾಡ್ತಾ ಇರ್ತಾರಲ್ಲ, ಸೊ ಅವರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಮತ್ತೆ ಇಲ್ಲಿ ನೋಡಿ, ಅಕ್ಕಸಾಲಿಗರು ಅರ್ಜಿಯನ್ನ ಸಲ್ಲಿಸಬಹುದು, ಶೌರಿಕರು ಅರ್ಜಿಯನ್ನ ಸಲ್ಲಿಸಬಹುದು, ಮತ್ತೆ ಇಲ್ಲಿ ಕಲ್ಲಿ ಒಡೆಯುವವರು ಒಂದು ಅರ್ಜಿಯನ್ನ ಸಲ್ಲಿಸಬಹುದು, ಟೈಲರಿಂಗ್ ಯಾರು ಮಾಡ್ತಾ ಇರ್ತಾರ, ಸೊ ಅವರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು, ಬುಟ್ಟಿ, ಚಾಪೆ, ಕಸ್ಬಾರ್ಗಿ ತಯಾರಿಕೆದಾರರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಹೂವಿನಗಾರರು ಏನು ಹೂವಿನ ಬೆಳೀತಾ ಇರ್ತಾರಲ್ಲ, ಸೊ ಅವರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಇಲ್ಲ ಹೂ ತಯಾರು ಮಾಡ್ತಿರ್ತಾರಲ್ಲ ಹಾರಗಳನ್ನ, ಸೊ ಅವರು ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಮೀನು ಬಲೆ ತಯಾರಿಕೆಗಾರರು, ಮೀನು ಹಿಡಿತಾರಲ್ಲ ಅವರಲ್ಲ, ಮೀನಿನ ಬಲೆ ಏನ್ ತಯಾರು ಮಾಡ್ತಾರಲ್ಲ, ಸೊ ಅವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ದೋಣಿ ತಯಾರಿಕೆಗಾರರು ಅರ್ಜಿಯನ್ನ ಸಲ್ಲಿಸಬಹುದು. ಮತ್ತೆ ಇಲ್ಲಿ ಕಮ್ಮಾರರು ಕೂಡ, ಕುಂಬಾರರು ಕೂಡ, ಚಮ್ಮಾರರು ಕೂಡ ಇಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಚರ್ಮಕಾರರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಆಯುಧ ತಯಾರಿಕೆಗಾರರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಕಬ್ಬಿನ ಉಪಕರಣಗಳನ್ನ ತಯಾರಿಕೆ ಮಾಡುವವರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಅಡಿಕೆ ತಯಾರಿಕೆಗಾರರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಸೊ ಈ ಯೋಜನೆಯ ಲಾಭವನ್ನ ಸಣ್ಣ ಸಣ್ಣ ಕೆಲಸಗಳನ್ನ ಯಾರು ಮಾಡ್ತಾ ಇರ್ತೀರ, ಸೊ ನಾನು ಹೇಳಿದ್ದೀನಲ್ಲ ಈಗಲ್ಲ, ಸೊ ಇದನ್ನೆಲ್ಲ ಕ್ಲಿಯರ್ ಆಗಿ ತಿಳ್ಕೊಂಡ್ರಲ್ಲ, ಸೊ ಇಂತಹವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು, ಎಲಿಜಿಬಲ್ ಇರ್ತಾರೆ. ಸೊ ಆದಷ್ಟು ಸಣ್ಣ ಸಣ್ಣ ತಯಾರಿಕೆ ಒಂದು ಏನು ಕೆಲಸ ಮಾಡ್ತಾ ಇರ್ತಾರಲ್ಲ ಮನೆಯಲ್ಲಿ, ಸೊ ಅವ್ರು ಯಾರು ಬೇಕಾದ್ರೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಈ ಯೋಜನೆ ಅಡಿಯಲ್ಲಿ ಇದೆ. ಸೊ ನೋಡಿ, ಈಗ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಈಗ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಾದ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ ನೋಡ್ರಿ. ಇಲ್ಲಿ ಮೊದಲನೇದಾಗಿ ಆಧಾರ್ ಕಾರ್ಡ್ ಎಲ್ಲದಕ್ಕೂ ಕೂಡ ಮುಖ್ಯವಾಗಿರುತ್ತೆ, ಆಧಾರ್ ಕಾರ್ಡ್ ಬೇಕೇ ಬೇಕು.
ನೆಕ್ಸ್ಟ್ ಅಮೌಂಟ್ ಜಮಾ ಆಗ್ಬೇಕಂದ್ರೆ ಬ್ಯಾಂಕ್ ಪಾಸ್ಬುಕ್ ಬೇಕು. ಸೊ ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ. ಅದ್ರ ಜೊತೆಗೇನೆ ಮೊಬೈಲ್ ನಂಬರ್ ಇರಬೇಕಾಗತ್ತೆ. ಆ ಮೊಬೈಲ್ ನಂಬರ್ಗೆ ಬ್ಯಾಂಕ್ ಅಕೌಂಟ್ ಏನಿದೆಯಲ್ಲ ಅದು ಲಿಂಕ್ ಆಗಿರ್ಬೇಕು. ಆ ಒಂದು ಆಧಾರ್ ಕಾರ್ಡ್ ಕೂಡ ಲಿಂಕ್ ಆಗಿರ್ಲೇಬೇಕಾಗತ್ತೆ. ಸೊ ಅಂತಹ ಒಂದು ನಂಬರ್ ಬೇಕಾಗತ್ತೆ. ಸೊ ಅದಾದ ತಕ್ಷಣ ಇಲ್ಲಿ ಮುಖ್ಯವಾಗಿ ರೇಷನ್ ಕಾರ್ಡ್ ಬೇಕಾಗತ್ತೆ. ರೇಷನ್ ಕಾರ್ಡ್ ಇರಲಿಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರ ಯಾರ್ದಾದ್ರೂ ಆಧಾರ್ ಕಾರ್ಡನ್ನು ಒಯ್ಬೇಕಾಗತ್ತೆ, ಓಕೆನಾ? ಸೊ ನಿಮ್ಮ ಮನೆಯಲ್ಲಿ ರೇಷನ್ ಕಾರ್ಡ್ ಇರಲಿಲ್ಲ ಅಂದ್ರೆ ಯಾರಾದ್ರೂ ಒಬ್ಬರ ಸದಸ್ಯರ ಒಂದು ಆಧಾರ್ ಕಾರ್ಡನ್ನು ಒಯ್ಬೇಕಾಗತ್ತೆ ಅರ್ಜಿ ಸಲ್ಲಿಸಲಿಕ್ಕೆ. ಸೊ ಇವಿಷ್ಟು ಡಾಕ್ಯುಮೆಂಟ್ಸ್ಗಳಾದ್ರೆ ನೆಕ್ಸ್ಟ್ ಇಲ್ಲಿ ಅರ್ಜಿಯನ್ನ ಎಲ್ಲಿ ಸಲ್ಲಿಸಬೇಕು ಅಂತ ನೀವು ಕೇಳ್ಬೋದು. ಇಲ್ಲಿ ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಅಂದ್ರೆ ಗ್ರಾಮ 1, ಕರ್ನಾಟಕ 1, ಬಾಪೂಜಿ ಸೇವಾ ಕೇಂದ್ರಗಳಿರ್ತಾವಲ್ಲ, ಸೊ ಅಲ್ಲಿಗೆ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿರತ್ತೆ. ಸೊ 3 ಲಕ್ಷ ರೂಪಾಯಿ ಸಹಾಯಧನವನ್ನ ಪಡಿಬೋದಾಗಿರತ್ತೆ. ಇದರಿಂದ ಬಹಳಷ್ಟು ಹೆಲ್ಪ್ ಆಗತ್ತೆ ಬಿಸ್ನೆಸ್ ಮಾಡಲಿಕ್ಕೆ. ಸೊ ಅಂತಹದ ಸಲುವಾಗಿ ಈ ಒಂದು ಸ್ಕೀಮನ್ನ ತಂದಿರುವಂಥದ್ದು ಮೋದಿ ಸರ್ಕಾರ. ಇದರ ಜೊತೆಗೆ ಅನೇಕ ಪ್ರಯೋಜನಗಳು ಕೂಡ ಇರ್ತವೆ. ಈ ಒಂದು ಸ್ಕೀಮ್ನಲ್ಲಿ ಅನೇಕ ಪ್ರಯೋಜನಗಳನ್ನು ಕೂಡ ಪಡಿಬೋದು. 3 ಲಕ್ಷ ಅಷ್ಟೇ ಅಲ್ಲದೆ ಈಗ 3 ಲಕ್ಷ ಪಡಿತಾರ ಅಂತ ಅನ್ಕೊಳ್ಳಿ, ಅದಾದ್ಮೇಲೆ 15,000 ಟೂಲ್ ಕಿಟ್ ಕೊಡ್ತಾರಂತೆ. ಅದ್ರ ಜೊತೆಗೇನೆ 15,000 ಬೆಲೆ ಬಾಳುವಂತಹ ಟೂಲ್ ಕಿಟ್ಗಳನ್ನ ಕೊಡ್ತಾರೆ. ನೆಕ್ಸ್ಟು ಕೌಶಲ್ಯ ಅಭಿವೃದ್ಧಿ ಅಂದ್ರೆ ಅಭಿವೃದ್ಧಿಗೋಸ್ಕರ 5 ದಿನಗಳವರೆಗೆ ಏನ್ ಮಾಡ್ತಾರೆ ಅಂದ್ರೆ ನಿಮ್ಗೆ ಉಚಿತ ತರಬೇತಿ ಕೂಡ ಕೊಡ್ತಾರೆ. ಈಗ ಕೌಶಲ್ಯಗಳ ಅಭಿವೃದ್ಧಿಗಾಗಿ ನಿಮ್ಮೊಳಗೇನೆ ಏನು ನೀವು ಮಾಡ್ತಾ ಇರ್ತಾರೆ, ಕೆಲಸವನ್ನ ಮಾಡ್ಲಿಕ್ಕೆ ಇಷ್ಟಪಡ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ಒಂದು ನಿಮ್ಗೆ ಎಷ್ಟು ಒಂದು ಮಾಹಿತಿಗಳನ್ನ ಕೊಡ್ತಾರೆ. ಸೊ 5 ದಿನಗಳ ಕಾಲ ತರಬೇತಿಯನ್ನ ಕೊಡ್ತಾರೆ ಫ್ರೀ ಆಗಿ, ಮತ್ತೆ ನಿಮ್ಗೆ ವಾಪಸ್ ಆಗಿ ಸಂಬಳ ಕೂಡ ಕೊಡ್ತಾರೆ. ಸಂಭಾವನೆ ಎಷ್ಟು ಅಂದ್ರೆ 500 ರೂಪಾಯಿ ಸಂಭಾವನೆ ಕೊಡ್ತಾರೆ 5 ದಿನಗಳ ಕಾಲ. ಇಲ್ಲಿ ಕೂಡ 2,500 ರೂಪಾಯಿ ಆಯ್ತು, ಓಕೆನಾ? ಸೊ 2,500 ರೂಪಾಯಿ ನಿಮಗೆ ಟೋಟಲ್ ಆಗಿ ನಿಮ್ಮ ಖಾತೆಗೆ ಜಮಾ ಮಾಡ್ತಾರೆ. 5 ದಿನಗಳ ಕಾಲ ನೀವು ಟ್ರೈನಿಂಗ್ ಕೂಡ ಆಗ್ಬೋದು. ಈಗಾಗಲೇ ಅರ್ಜಿಯನ್ನ ಸಲ್ಲಿಸಿದವರು ಕೂಡ ಇದ್ದಾರೆ. ಸೊ ಈಗ ಸಾಕಷ್ಟು ಜನ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸೊ ಟ್ರೈನಿಂಗ್ ಕೂಡ ಹೋಗಿ ಬಂದವರು ಇದ್ದಾರೆ. ಈಗ ನಾವು ಅರ್ಜಿ ಸಲ್ಲಿಸಿದೀವಿ, ನಮ್ಗೆ ಇನ್ನೂ ಕೂಡ ಟ್ರೈನಿಂಗ್ ಕರೆದಿಲ್ಲ, ಮೆಸೇಜ್ ಕೂಡ ಮಾಡಿಲ್ಲ ಅಂತ ಅನ್ನೋರು ಇರ್ತಾರೆ. ಸೊ ವೇಟ್ ಮಾಡಿ, ನಿಮಗೆ ಒಂದು ಮೆಸೇಜ್ ಕೂಡ ಬರ್ತಾ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಅಥವಾ ನಿಮಗೆ ಡೈರೆಕ್ಟ್ ಆಗಿ ಕಾಲ್ ಕೂಡ ಮಾಡ್ಬೋದಾಗಿರುತ್ತೆ. ಸೊ ಅವಾಗ ನೀವು ಆ ಒಂದು ಟ್ರೈನಿಂಗ್ಗೆ ಹೋಗಿ ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಯಾವ ಕೆಲಸ ಮಾಡ್ಬೇಕಂತ ಇರ್ತೀರ, ಸೊ ಅದ್ರ ಬಗ್ಗೆ ಅಮೌಂಟನ್ನು ಪಡೆದುಕೊಂಡು ಟ್ರೈನಿಂಗ್ ಮುಗಿಸ್ಕೊಂಡು ಆ ಒಂದು ಕೆಲಸವನ್ನು ಸ್ಟಾರ್ಟ್ ಮಾಡ್ಬೋದು ವೀಕ್ಷಕರೇ. ಸೊ ಇದಾದ್ಮೇಲೆ ಈ ಒಂದು ಸ್ಕೀಮ್ನ ಹೆಸರು ಏನಂತ ನೀವು ಕೇಳ್ಬೋದು. ಇದು ಪ್ರತಿಯೊಬ್ಬರಿಗೂ ಗೊತ್ತಿಲ್ಲ, ಆದಷ್ಟು ಜನರಿಗೆ ಗೊತ್ತಿದೆ. ಅವ್ರು ಕೂಡ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಈಗಾಗಲೇ. ನಮ್ಮ ಸಬ್ಸ್ಕ್ರೈಬ್ ಯಾರು ಮಾಡ್ತೀರಾ, ಸೊ ಅವರು ಕೂಡ ಅರ್ಜಿಯನ್ನು ಸಲ್ಲಿಸಿರ್ಬೋದು. ಯಾಕಂದ್ರೆ ಮೊದಲು ಒಂದು ವಿಡಿಯೋ ಮಾಡಿದ್ದೆ ನಾನು ಒಂದು 5-6 ತಿಂಗಳ ಹಿಂದೆ. ಸೊ ಇದ್ರ ಬಗ್ಗೆ ಅವಾಗೂ ಕೂಡ ಸಾಕಷ್ಟು ಜನ ಕೇಳಿದ್ರಿ. ಸೊ ಇದ್ರ ಬಗ್ಗೆ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಅಂದಾಗೆ ಆಗಿದೆ. ಸೊ ಈಗ ಈ ಒಂದು ಸ್ಕೀಮ್ ಯಾವುದಂದ್ರೆ pm vishwakarma scheme. ಇದೆಲ್ಲರಿಗೂ ಆದಷ್ಟು ಗೊತ್ತಿದೆ ಎಲ್ಲರಿಗೂ ಕೂಡ. ಈಗ ಈ ಒಂದು ಸ್ಕೀಮ್ ಅಡಿಯಲ್ಲಿ 3 ಲಕ್ಷ ರೂಪಾಯಿ ಸಹಾಯಧನವನ್ನ ಕೊಡ್ತಾರಂತ ಅನ್ಕೊಳ್ಳಿ. ಆ ಒಂದು 3 ಲಕ್ಷ ರೂಪಾಯಿ ಯಾವ ರೀತಿಯಾಗಿ ಬರುತ್ತೆ ನಿಮ್ಗೆ ಅದನ್ನ ನಾವು ತಿಳ್ಕೊಳ್ಳೋಣವಾ. ಈಗಾಗಲೇ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರೆ ಅದ ಹೇಳಿದ್ದೀನಿ, ಕಾಲ್ ಮಾಡ್ತಾರೆ ಅಥವಾ ಮೆಸೇಜ್ ಮಾಡ್ತಾರೆ. ಸೊ ಈ ಒಂದು 3 ಲಕ್ಷ ರೂಪಾಯಿ ಯಾವ ರೀತಿಯಾಗಿ ಬರುತ್ತೆ ಅಂದ್ರೆ 2 ಸ್ಟೆಪ್ಗಳ ಮುಖಾಂತರ ಬರುತ್ತೆ. ಸೊ 2 ಸ್ಟೆಪ್ ಅಂದ್ರೆ ಮೊದಲನೇದಾಗಿ 1 ಲಕ್ಷ ರೂಪಾಯಿ ಸಹಾಯಧನ ನಿಮ್ಮ ಅಕೌಂಟ್ಗೆ ಬಂದು ಬೀಳುತ್ತೆ ಅಂತ ಅನ್ಕೊಳ್ಳಿ. ಸೊ ನಿಮ್ಮ ಖಾತೆಗೆ 1 ಲಕ್ಷ ರೂಪಾಯಿ ಜಮಾ ಆದ್ರೆ ನೀವೇನ್ ಮಾಡಬೇಕು, 18 ತಿಂಗಳು ಅಂದ್ರೆ 1.5 ವರ್ಷದಲ್ಲಿ ಆ 1 ಲಕ್ಷ ರೂಪಾಯಿಯನ್ನ ವಾಪಸ್ ಕಟ್ಟಬೇಕಾಗತ್ತೆ ಸರ್ಕಾರಕ್ಕೆ. 5% ಕೇವಲ ಬಡ್ಡಿ ಇರುತ್ತೆ, ಬರೀ 5% ಬಡ್ಡಿ ಇರುತ್ತೆ. ನೀವೇನ್ ಮಾಡಬೇಕು, ಆ 1 ಲಕ್ಷ ರೂಪಾಯಿ ಸಹಾಯಧನವನ್ನ 18 ತಿಂಗಳ ಒಳಗಾಗಿ ನೀವು ಕಟ್ಟಿದ್ದಾದ್ರೆ ಮುಂದೆ ಎರಡನೇ ಸ್ಟೆಪ್ನಲ್ಲಿ 2 ಲಕ್ಷ ರೂಪಾಯಿ ನಿಮಗೆ ಅಕೌಂಟ್ಗೆ ಜಮಾ ಆಗತ್ತೆ. ಸೊ ಆ ಒಂದು ಅಮೌಂಟ್ ಜಮಾ ಆಗತ್ತೆ. ಟೋಟಲ್ ಆಗಿ ಎಷ್ಟಾದ್ವು 2 ಸ್ಟೆಪ್ಗಳನ್ನ ಕೂಡಿಸಿದ್ರೆ ನಿಮಗೆ 3 ಲಕ್ಷ ರೂಪಾಯಿ ಸಹಾಯಧನ ಆಗತ್ತೆ. ಟೋಟಲ್ ಆಗಿ ಈ ಒಂದು ಸಹಾಯಧನವನ್ನ ತೆಗೆದುಕೊಂಡು ನೀವು ಆರಾಮಾಗಿ ಯಾವುದಾದ್ರೂ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಬಹುದಾಗಿರುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು PM Vishwakarma ಯೋಜನೆಯನ್ನ ಜಾರಿ ಮಾಡಲಾಗಿದ್ದು, ಸೊ ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳು ಇದನ್ನ ತೆಗೆದುಕೊಂಡು ಈಗಾಗಲೇ ಮುಟ್ಟಿಸಿದಾರು ಕೂಡ ಸಾಕಷ್ಟು ಜನ. ಸೊ ನಿಮಗೂ ಕೂಡ ಈ ಒಂದು ಸಹಾಯಧನ ಮುಖ್ಯವಾಗಿದ್ರೆ ಈ PM Vishwakarma ಯೋಜನೆಯಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಮಾತ್ರ ಇದಕ್ಕೆ ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ, ಟ್ರೈನಿಂಗ್ ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ. ನೀವೇನಾದರೂ ಈ ಒಂದು ಯೋಜನೆಯಡಿಯಲ್ಲಿ ಟ್ರೈನಿಂಗ್ ತೊಗೊಂಡ್ ಬಂದಿರ್ತಾರೆ, ಸೊ ಅದರ 5 ದಿನಗಳ ಟ್ರೈನಿಂಗ್ ಸರ್ಟಿಫಿಕೇಟ್ ಕೊಡ್ತಾ ಇರ್ತಾರೆ. ಮತ್ತು ನಿಮಗೆ ವಿಶ್ವಕರ್ಮ ಒಂದು ಯೋಜನೆಯ ಸರ್ಟಿಫಿಕೇಟ್ ಬೇಕಪ್ಪ ಅಂದರೆ ಆನ್ಲೈನ್ ಸೆಂಟರ್ಗಳಲ್ಲಿ ನೀವು ಅರ್ಜಿ ಸಲ್ಲಿಸಿರ್ತೀರಲ್ಲ, ಸೊ ಅಲ್ಲಿ ಸರ್ಟಿಫಿಕೇಟ್ಗಳನ್ನು ಕೊನೆಯದಾಗಿ ತಕ್ಕೋಬಹುದಾಗಿರುತ್ತೆ. ಸೊ ಆವಾಗ ನಿಮಗೆ ಆ ಸರ್ಟಿಫಿಕೇಟ್ ಅಂತೂ ಇದ್ದೇ ಇರುತ್ತೆ, ನಾವು ಇದನ್ನು ಯೂಸ್ ಈ ಒಂದು ಯೋಜನೆಯನ್ನು ಮಾಡಿಸಿದ್ದೀವಿ, ಇದರಿಂದ ಯೂಸ್ ಆಗಿದೆ ಅದು ಅಂತ ನೀವು ಏನು ನಿಮ್ಮ ಹತ್ರ ಒಂದು ಸರ್ಟಿಫಿಕೇಟ್ ಇದ್ಬಿಡತ್ತೆ. ಓಕೆ, ಇಷ್ಟು ಮಾಹಿತಿ ಈ ಒಂದು ವಿಶ್ವಕರ್ಮ ಯೋಜನೆ ಬಗ್ಗೆ ಇತ್ತು, ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಕಂಪ್ಲೀಟ್ ಆಗಿ ಈ ಒಂದು ಯೋಜನೆ ಅಡಿಯಲ್ಲಿ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಆಪ್ಷನ್ ಇದೆ, ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ಡೈರೆಕ್ಟಾಗಿ ನನಗೆ ಮೆಸೇಜ್ ಮಾಡಿ, ಸೊ ಅಲ್ಲಿಂದ ನಾನು ರಿಪ್ಲೈ ಮಾಡಿ ಸಪ್ರೇಟಾಗಿ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಓಕೆನಾ? ಸೊ ಇದಿಷ್ಟು ಮಾಹಿತಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.